Wait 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 wait.
ನೀನು ಆಪ್ರೇಟ್ ಮಾಡೋಣ.
ಏ, ಸ್ಟಾಪ್. ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip Manju. Guys, ನನ್ನ ಹತ್ರ ಇದೆ ಡ್ರೋನ್ ಕ್ಯಾಮ್ರಾ. ಇದು ಹೇಗೆಲ್ಲ ವರ್ಕ್ ಆಗುತ್ತೆ, ಇದು ಎಲ್ಲಿಂದ ತರಿಸಿದ್ವಿ, ನಮ್ಮ ಮಾಹಿತಿ ನಮ್ಮ ಹೇಮಂತ್ ಅವರು ಹೇಳ್ತಾರೆ, ಕೇಳಿ. ಹೇಮಂತ್, ಎಲ್ಲಿಂದ ತೊಗೊಂಬಂದಪ್ಪ ಇದು?
ಹೊಸಪೇಟೆಯಿಂದ ಅಣ್ಣ.
ಹೊಸಪೇಟೆಯಿಂದ. ಎಷ್ಟು ಅಮೌಂಟ್ ಎಷ್ಟು ಇದ್ರದ್ದು?
3,500 ಅಣ್ಣ.
3,500.
ಹಾಂ ಅಣ್ಣ.
ಅವ್ರು ಏನು ಕೊರಿಯರ್ ಮಾಡಿದ್ರಾ?
ಹಾಂ ಅಣ್ಣ.
ಹೇಗೆ ಬಸ್ಸಲ್ಲಿ ಇಟ್ಟು ಕಳಿಸಿದ್ರ ಇದನ್ನು?
ಬಸ್ಸಲ್ಲಿ ಇಟ್ಟು.
ಒನ್ ಟೈಮ್ ತರಿಸಿದಲ್ಲ ಅವಾಗ, ಒನ್ ಟೈಮ್ ತರಿಸಿದ ಗೈಸ್ ಇವನು ಹೇಮಂತ, ಅದು ವರ್ಕ್ ಆಗಿಲ್ಲ. ಸಿಂಗಲ್ ಕ್ಯಾಮ್ರಾ, ಇದು ಡಬಲ್ ಕ್ಯಾಮ್ರಾ ಅಂತೆ. ಇದು ಡಬಲ್ ಕ್ಯಾಮ್ರಾ, ಇದು ಇದು ಡಬಲ್ ಕ್ಯಾಮ್ರಾ ಅಂತ ಗೈಸ್.
ಹಾಂ ಅಣ್ಣ.
ಇದು ನೋಡೋಣ, ಆರಿಸ್ತೀವಿ, ಅದ್ರದ್ದು ವಿಡಿಯೋನೂ ಇದರಲ್ಲಿ ಅಪ್ಲೋಡ್ ಮಾಡ್ತೀವಿ. ಹೊಸಪೇಟೆಯಿಂದ ತರಿಸಿದ್ವಿ. ಮತ್ತು ಹಾಗೆ MGR second hand ಮೊಬೈಲ್ಸ್ಗಳೆಲ್ಲ ಹೇಗೆ ನಾವು ತೊಗೊಳಕ್ಕೆ ಹೋಗ್ತಾರೆ, ತುಂಬ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರಲ್ವ ನೀವು. ಸೊ ಅದೇ ರೀತಿ ಇವಾಗ ನಾವು ಹೊಸಪೇಟೆಯಲ್ಲಿನೂ ಒಂದು ಶಾಪಲ್ಲಿಂದ ತರಿಸಿದಾರೆ ನಮ್ಮ ಹೇಮಂತ್, ನಮ್ಮ ಬ್ರೋ. ಸೊ ಇದು ಹೇಗೆಲ್ಲ ವರ್ಕ್ ಆಗುತ್ತೆ, ಹೇಗೆ ಸ್ಟಾರ್ಟ್ ಆಗುತ್ತೆ, ಇವಾಗ ಇದು ಚಾರ್ಜ್ಗೆ ಇಡಬೇಕು. ಇವಾಗ ಅನ್ಬಾಕ್ಸ್ ಮಾಡ್ತೀವಿ, ಆಮೇಲೆ ಚಾರ್ಜ್ ಹಾಕ್ತೀವಿ. ನೀವು ನೋಡಿ ಈ ವಿಡಿಯೋನ ಎಂಡ್ವರೆಗೆ ನೋಡಿ, ಸ್ಕಿಪ್ ಮಾಡದೆ. ಪಾಕೆಟ್ ಮನಿ ಇಟ್ಕೊಂಡು ಹೋಗೋ ಬ್ಯಾಗ್ ಥರ ಇದೆ ಗೈಸ್. ಕೆಲವೊಂದು ಟೈಮ್ ನಾವು ಸುಮ್ಮನೆ ಜಸ್ಟ್ ಹಿಂಗೆ ಇಟ್ಕೊಂಡು ಹೋಗ್ತೀವಿ. ಕಳ್ಳರು ಏನು ಮಾಡ್ತಾರೆ, ಅವಾಗ ಏನಾದರೂ ಅಮೌಂಟ್ ಇದೆ ಅಂತೇಳಿ ಇದರಲ್ಲಿ ಬಂದು ಕಳ್ತ ಮಾಡ್ಕೊಂಡು ಹೋಗ್ಬಿಡ್ತಾರೆ ಗೈಸ್. ಸೇಮ್ ಅದೇ ಥರ ಇದೆ, ನಾವು ನೋಡೋ ಕಳ್ತ ಮಾಡೋ ಪರಿಸ್ಥಿತಿ ಬರೋ ಥರ ಇದೆ. ಇವಾಗ ಓಪನ್ ಮಾಡೋಣ ಇದನ್ನ.
ಏ ವಿಜಯಣ್ಣ ಮನೆಗೆ ಹೋಗೋಣ ಅಂತಿದ್ದೆ.
ಗಲಾಟೆ ಮಾಡಬಾರ್ದು ಫ್ಯಾನ್ಸ್. ವಾವ್ ಗೈಸ್, ಒಂದು ರಿಮೋಟ್ ಇದೆ. ಹಾಗೆ ತಗೋ ಹೇಮಂತ್, ಇದು ನಾನು ಆಪ್ರೇಟ್ ಮಾಡಿಲ್ಲ, ನಮ್ಮ ಹೇಮಂತ್ ಅವ್ರು ಆಪ್ರೇಟ್ ಮಾಡಿದ್ದಾರೆ. ನೋಡೋಣ ಅವ್ರು ಹೇಗೆ ಆಪ್ರೇಟ್ ಮಾಡಿ ಹೆಂಗೆ ಸೆಟ್ ಮಾಡ್ತಾರೆ. ಮತ್ತು ಚಾರ್ಜರ್ ವೈರು ಮತ್ತು ಫ್ಯಾನ್ ರೆಕ್ಕೆಗಳು ಕೊಟ್ಟಿದ್ದಾರೆ ಗೈಸ್, ಕೇಬಲ್ ಕೊಟ್ಟಿದ್ದಾರೆ. ಮತ್ತು ಕಂಡೀಷನ್ ಗೈಸ್, ಇದೆಲ್ಲ ಹೇಗೆಲ್ಲ ಆರಿಸ್ಬೇಕು ಅಂತಲ್ಲಿ ಇದರಲ್ಲಿ ಹೇಳಿದ್ದಾರೆ ನೋಡಿ. ಕೇವಲ 3,000 ರೂಪಾಯಿ ಗೈಸ್. ಯಾಕಂದರೆ 3,000 ರೂಪಾಯಿ ಅಂತ ಹೇಳಿದ ತಕ್ಷಣ ನಾವು ಲಕ್ಷಗಟ್ಟಲೆ ಇದಾವೆ ಗೈಸ್. ಇದು ಜಸ್ಟ್ 3,000 ರೂಪಾಯಿ ಅಂದರೆ ನೀವು ಅರ್ಥ ಮಾಡ್ಕೊಂಬಿಡ್ಬೇಕು ಯಾವ ಥರ ಇದಾಗುತ್ತೆ, ಕ್ಯಾಮ್ರಾ ಕ್ಲಿಯಾರಿಟಿ ಇರುತ್ತಾ ಇಲ್ಲ ನೋಡ್ಬಿಡೋಣ. ಇದು ನಾವು ಇದರಲ್ಲಿ ರೆಕಾರ್ಡಿಂಗ್ ಮಾಡಿರೋದೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಹಾಕ್ತೀವಿ ನೋಡಿ.
ನಾನು ಹಿಡ್ಕೊಂಡು
ಇದು ಬ್ಯಾಟ್ರಿ ಮನೆಗೈತೆ.
ಗೈಸ್, ಬ್ಯಾಟ್ರಿ ಚಾರ್ಜ್ ಹಾಕಿದ್ದಾನೆ ಹೇಮಂತ್. ಬ್ಯಾಟ್ರಿ ಇವಾಗ ಹೇಮಂತ್ ಬ್ಯಾಟ್ರಿ ತರಕ್ಕೆ ಹೋಗ್ತಾನೆ. ಚಾರ್ಜ್ ಹಾಕಿದೀಯಾ?
ಹಾಂ.
ತಗೊಂಬರ್ತೀವಿ ಇವಾಗ. ಆರ್ಸೋಣ ಇಲ್ಲ ಯಾವಾಗ?
ಹಾಂ. ಆಮೇಲೆ ಆಡ್ಸೋಣ.
ಆಮೇಲೆ ಆರ್ಸೋಣ. ಯಾಕೆ ಆಮೇಲೆ, ಇವಾಗ ಯಾಕೆ ಬೇಡ?
ಫುಡ್ಡು ಹೊಡೆದು
ಯಾಕ?
ಚಾರ್ಜಿಂಗ್ ಇಲ್ಲ.
ಅಲ್ಲ ಹೇಮಂತ್, ಇವಾಗ ಆರ್ಸದ್ವಾ?
ಇಲ್ಲ ಅಣ್ಣ, ಚಾರ್ಜಿಂಗ್ ಇಲ್ಲ. ಸ್ವಲ್ಪ ಚಾರ್ಜರ್ ಇಟ್ಟು ಆಮೇಲೆ ಆಡ್ಸೋಣ ಅಣ್ಣ, ಬಿಸಿಲು ಫುಲ್ ಇದೆ.
ಓ ಚಾರ್ಜ್ ಇದೇನಿದು ಹಿಂಗೆ ಕೊಟ್ಟಿದ್ದಾರೆ ಸಿಂಗಲ್ ವೈರು?
ಅದ್ರದ್ದು ಇದು ರಿಮೋಟಿಂದ ಅಣ್ಣ ಅದು.
ಇದು ಹಾಂ, ಇದು ಹೆಂಗೆ ಕಲೆಕ್ಷನ್ ಕೊಡ್ತಾರೆ ಕಣ?
ಕಲೆಕ್ಷನ್ ಅಣ್ಣ. ನೆಟ್ವರ್ಕ್ ಬರಬೇಕು.
ನೆಟ್ವರ್ಕ್ ವೈರ ಇದು.
ಹಾಂ.
ಸೊ ಗೈಸ್, ಇದು ನೆಟ್ವರ್ಕ್ ವೈರ್ ಅಂತೆ ನೋಡ್ಕೊಳ್ಳಿ.
ನನಗೆ ನೋಡ್ತಾ ಇದ್ರೆ ಇದು ಯಾಕೋ ಒಂಟೆ ನಮ್ಮ ಓಣೆಯಲ್ಲಿ ತುಂಬ ಜನ ಹುಡುಗರು ತರಿಸಿದ್ದಾರೆ ಗೈಸ್. ಇದು ಜಸ್ಟ್ 2000 ಅಂತೇಳಿ ತರಿಸ್ಬಿಡ್ತಾರೆ. ಕಡಿಮೆ ರೇಟು ಡ್ರೋನ್ ಕ್ಯಾಮ್ರಾ ಸಿಗ್ಬೋದು ನಮ್ಮ ಹತ್ರ ಅಂತ. ಬಟ್ ಅದು ಸುಮ್ಮನೆ ಲಾಸ್ ಮಾಡ್ಕೊಳ್ತಾರೆ. ಕೆಲವು ಒಂದು ನಾಲ್ಕೈದು ಜನ ಸೇರಿ 2-2 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ ಕೊಟ್ಟು ಒಂದು 10,000 ರೂಪಾಯಿ ಒಳ್ಳೆ ತೊಗೊಂಬಂದರೆ ನಮ್ಮ ಊರಿನ ಜನರು ಕೂಡ ಖುಷಿ ಪಡ್ತಾರೆ. ನಾಳೆ ಏನಾದರೂ ಮೊಹರಂ ಹಾಗೆ ಹಬ್ಬಗಳು ಯಾವುದಾದ್ರೂ ಬಂದರೆ ನಾವು ಡ್ರೋನ್ ಕ್ಯಾಮ್ರಾ ಹಾರಿಸಿದ್ರೆ ಪ್ರತಿಯೊಬ್ಬರು ಅವ್ರನ್ನ ಇನ್ಸ್ಪೈರ್ ಆಗ್ತಾರೆ ಜನಗಳು. ಸೊ ಹಾಗಾಗಿ ಹುಡುಗರಿಗೆ ಸ್ವಲ್ಪ ಕಡಿಮೆ, ನಮಗೂ ಸ್ವಲ್ಪ ಕಡಿಮೆ, ನಾವು ಕೂಡ ತರ್ಸೋಣ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನಮಗೆ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಇಂಥದ್ದಲ್ಲ ಇಂಥ 10-20 ತೊಗೊಬರ್ಬೋದು. ನೀವು ಏನಿಲ್ಲ, ಜಸ್ಟ್ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ನಾವು ಕೇಳ್ಕೊಳ್ಳೋದು ನಿಮ್ಮ. ಇದು ಹೇಗೆಲ್ಲ ವರ್ಕ್ ಆಗುತ್ತೆ, ಈ ಕ್ಯಾಮ್ರಾದಲ್ಲಿ ರೆಕಾರ್ಡಿಂಗ್ ಮಾಡಿರೋದೆಲ್ಲ ನಿಮಗೆ ಇಡ್ತೀವಿ, ನಿಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ, ನೋಡ್ಕೊಳ್ಳಿ. ವಿಡಿಯೋ ನೋಡಿದ್ರಲ್ವ ಗೈಸ್, ಬ್ಯಾಟ್ರಿ ಚಾರ್ಜ್ ಖಾಲಿ ಆಗಿತ್ತು. ಸೊ ಬ್ಯಾಟ್ರಿ ಚಾರ್ಜ್ ಇಟ್ಕೊಂಡು ಚಾರ್ಜ್ ಫುಲ್ ಆಗಿದೆ. ಇವಾಗ ಆರಿಸ್ತೀವಿ ಗೈಸ್, ನೋಡಿ ಯಾವ ಥರ ಕ್ಲಾರಿಟಿ ಇರುತ್ತೆ ವಿಡಿಯೋ. ಹಾಗೆ ನಾವು ಇದು ಏನಾದರೂ ಕ್ಲಾರಿಟಿ ಬಂದಿದೆ ಅಂದರೆ ನಾನು ಆರ್ಡರ್ ಮಾಡಿ ತೊಗೊಂಬರ್ತೀನಿ ಗೈಸ್. ನೋಡೋಣ, ಬಾಳಿಕೆ ಬರುತ್ತಿಲ್ಲ ನೋಡೋಣ. ಇದು ವೇಟ್ಲೆಸ್ ಗೈಸ್, ಏನಿಲ್ಲ ಇದ್ರ ಅಪ್ಪ ಅಮ್ಮ ಯಾರಿಲ್ಲ, ಇದಕ್ಕೆ ಏನಿದೆ. ಇವಾಗ ನನಗೆ ಯಾಕಾದ್ರೂ ಆಪ್ರೇಟ್ ಮಾಡೋಕೆ ಗೊತ್ತಿಲ್ಲ, ನಮ್ಮ ಹೇಮಂತ್ ಕೊಟ್ಬಿಡೋಣ, ನಮ್ಮ ಬ್ರೋ ಆಪ್ರೇಟ್ ಮಾಡ್ತಾರೆ. ಓ ಜಸ್ಟ್ ಇಟ್ಬಿಡೋದಾ ಗೈಸ್. ಇಲ್ಲಿ ಆನ್ ಇದೆ ನೋಡಿ, ಆನ್ ಆ್ಯಂಡ್ ಆಫ್ ಮಾಡೋದು. ಇವಾಗ ಆಪ್ರೇಟ್ ಮಾಡ್ತಿದ್ದಾರೆ ನಮ್ಮ ಹರೀಶ್. ಮೊಬೈಲಲ್ಲಿ ಬ್ಲೂಟೂತ್ ಕನೆಕ್ಷನ್ ಮಾಡ್ಕೋಬೇಕು ಗೈಸ್. Come man
ಉಂಡದಲ್ಲ ಬರೀ ಅದೇ.
ಗೈಸ್, ಇದು ಇವಾಗ ನೈಟ್ ಟೈಮಲ್ಲಿ ಯಾವ ಥರ ಕಾಣುತ್ತೆ ನಮ್ಮ ಬಂಡೆಟ್ಟಿನ, ಬಂಡೆಟ್ಟಿ ಕಾಣಲ್ಲ ಅನ್ಸುತ್ತೆ ಗೈಸ್. ಇದು ತುಂಬ ಆರಲ್ಲ, ಎಷ್ಟು 100 ಮೀಟರಾ? ಜಸ್ಟ್ 100 ಮೀಟರ್ ಹೈಟ್ ಹೋಗೋದು. ನೋಡೋಣ, ಫಸ್ಟ್ ಟೈಮ್ ಡ್ರೋನ್ ಆರಿಸ್ತಾ ಇರೋದು ನಾವು. ಡ್ರೋನ್ ಪ್ರತಾಪ್ ಅಲ್ಲ ನಾವು, ಡ್ರೋನ್ ಪ್ರತಾಪ್ ಅವ್ರ ತಮ್ಮ ಹೇಮಂತ್. ನೀವು ನೋಡ್ತಾ ಇರ್ಬೇಕು, ಪಟ ಪಟ ಲೈಕ್ ಕೊಡ್ತಾ ಇರ್ಬೇಕು ನೀವು. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಈಗ ತಾನು ಆಗಮನಿಸ್ತಿದ್ದಾರೆ ನಮ್ಮ ಶ್ರೀಕಾಂತ್ ಅವರು. ನೋಡಿ ಗೈಸ್, ನೋಡ್ಕೊಂಡಿದ್ದೀರಾ, ನೆಲ ಗುದ್ದಿ ನೀರು ತೆಗ್ತಾ ಇರ್ತಾನೆ ಅವಾಗವಾಗ,
ಆಫ್ ಮಾಡ್ಲಿಕ್ಕಲ್ಲ ಸ್ವಲ್ಪ ಆಫ್ ಮಾಡು.
ನೆಲ ಗುದ್ದಿ ನೀರು ತೆಗ್ತಾ ಇರ್ತಾನೆ. ಸೊ ಗೈಸ್ ಸ್ವಲ್ಪ ವೇಟ್ ಮಾಡಿ, ಆಪ್ರೇಟ್ ಮಾಡ್ತಾ ಇದೀವಿ ಗೈಸ್.
ಅಲ್ಲೇ ಅಲ್ಲೇ ಮೇಲೆ ಮೇಲೆ.
ಇದು ಕನೆಕ್ಟಿಂಗ್ ಮಾಡ್ತಾ ಇದ್ದಾರೆ ಗೈಸ್, ಬ್ಲೂಟೂತ್ ಅಂಡ್ ವೈಫೈಯಿಂದ ಕನೆಕ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಯಾವ ಥರ ಇದು ಕ್ಯಾಮ್ರಾ ನೋಡಿ ಗೈಸ್. ವಾ, ಲೈಟ್ ಮಿಣಿಕ್ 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 ಅಂತ ಇದೆ ಗೈಸ್.
ಕನೆಕ್ಟ್ ಆಯ್ತಪ್ಪ, ಕನೆಕ್ಟ್ ಆಗಿದೆ.
ಕನೆಕ್ಟ್ ಆಗಿದೆಯಾ?
ಹಾಂ, ಕನೆಕ್ಟ್ ಆಗಿದೆ.
ಗೊತ್ತಲ್ಲ, ಸ್ಟಾರ್ಟ್ ಸ್ಟಾರ್ಟ್.
ಮತ್ತೆ ಸ್ಟಾರ್ಟ್ ಮಾಡೋಣ ಗೈಸ್. ಇದು ವರ್ಕೌಟ್ ಆಗಿದೆ ಅಂದ್ರೆ ನಾನು ಇನ್ನೊಂದು ತರಿಸ್ಬಿಡೋಣ ಇದನ್ನ.
ಸ್ಟಾರ್ಟ್.
ಇವಾಗ ನೋಡಿ ಗೈಸ್, ನಮಗೆ ಈ ಬಿಸಿಲು ಕಾಲದಲ್ಲಿ ಗಾಳಿ ಬರುತ್ತೆ ಇದ್ರ ಮುಖಾಂತರ.
ಹಾಂ,
ನೆಟ್ ಆಫ್ ಇರ್ಬೇಕು ಇದಕ್ಕೆ ಅವತ್ತು ಹೇಳ್ಬೇಕಾ? ನೆಟ್ ಆಫ್ ಮಾಡಿದ್ರೆ ಬರೋದು.
24 ಅವರ್ಸ್ ನೆಟ್ ಆನ್ ಇರುತ್ತಪ್ಪ, ನಂದು ಬರುತ್ತೆ.
ಹ್ಞೂ.
ಸ್ವಲ್ಪ ಡಿಲೇ ಆಗ್ತಾ ಇದೆ ಗೈಸ್, ಸುಧಾರಿಸ್ಕೊಳ್ಳಿ. ನಮ್ಮ ಫೇಸ್ ಕಟ್ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ? ಈಗ ತಾನು ಆಗಮನಿಸ್ತಿರುವ ನಮ್ಮ
ಕರೆಂಟ್ ಆಯ್ತಾ?
ಹಾಂ, ಕನೆಕ್ಟ್ ಆಯ್ತು. ಕ್ಯಾಮ್ರಾ ಬಂತಲ್ಲ, ಸೌಂಡ್ ಅದೇ ಕೊಟ್ಟಿದ್ದು.
ಏ ಇಂದ.
ಅವಂದ ನಮ್ದ?
ಅಲ್ಲಿ. ಹಾಂ, ಓಕೆ ಗೈಸ್, ಕನೆಕ್ಟ್ ಆಗಿದೆ ಅಂತೆ. ಇವಾಗ ತಿರುಗ್ತಾ ಇದೆ, ನೋಡೋಣ.
ವಿಡಿಯೋ ಇಲ್ಲೇ ಇಳಿವೆ.
ನಾನು ಕಾಣ್ತಿದ್ದೀನಾ?
ಕನೆಕ್ಟ್ ಆಗಿಲ್ಲ ಅದು.
ಕನೆಕ್ಟ್ ಆಗೈತೆ, ಅದು ಬೀಳ್ತದ ಅದು.
ನೋಡಿ, ವೈಫೈ ಕನೆಕ್ಟ್ ಆಯ್ತಾ ನೋಡಿ ಕೆಳಗೆ ಮೇಲೆ.
ಕನೆಕ್ಟ್ ಆಗೈತ್ಲೆ.
ಮೊಬೈಲ್ ನಿಂದು ತೆಗೆದು ನೀನು ಆಪ್ರೇಟ್ ಮಾಡಿಬಿಡು ತಮ್ಮ. ನಿಂದು ಮೊಬೈಲ್ ಇಲ್ವಾ? ನೋಡು ತಮ್ಮ, ಯಾಕೋ ಕನೆಕ್ಟ್ ಆಗ್ತಾ ಇಲ್ಲ. ಬಾ.
ಏ, ಏನಾರಿದು?
ಇವರು ಇವತ್ತು ನಮ್ಮ ಬಂಡಟ್ಟಿಯಲ್ಲಿ ಬಿ ಸ್ಟಾರ್ಟ್ ಆಗಿದೆ ಗೈಸ್, ಕ್ಯಾಮ್ರಾ ಸ್ಟಾರ್ಟ್ ಆಗಿದೆ.
ಏ ಅಲ್ಲಣ್ಣ, 2700 ರೂಪಾಯಿ ಅದ, 3000 ರೂಪಾಯಿ.
ವಾವ್, ವೇಟ್ಲೆಸ್ ಗೈಸ್. ಹಾಂ ಗೈಸ್, ಈ ಬಿಸಿಲುಗಾಲದಲ್ಲಿ ಗಾಳಿ ಇದರಿಂದ ಮುಖಾಂತರ
ಹೌದು, ಸುಮ್ಮನೆ ಹೇಳ್ತಾನೆ.
ಲೇ ಗೊರ್ರ, ಯಾರ್ದನ್ನ ಎಕ್ಸಿಬಿಷನ್ ನೀವು?
ಆನ್ ಮಾಡಿದ್ರ ಗೈಸ್. ಬಾ, ಆಪ್ರೇಟ್ ಬಿಲ್ ಬಾ ಆಪ್ರೇಟರ್.
ಹಾಂ, ಆಯ್ತು, ಆಗೈತೆ ಆಪ್ರೇಟರ್.
ಗೈಸ್, ಒಂದು ನಿಮಿಷ ಆರಿಸ್ಬೇಡ, ಒಂದು ನಿಮಿಷ ಗೈಸ್. ಈ ಕ್ಯಾಮ್ರಾ ರೆಕಾರ್ಡ್ ಆಗೋದು ಇದರಲ್ಲಿ ಮೊಬೈಲಲ್ಲಿ ಕಾಣುತ್ತೆ ಗೈಸ್, ಈ ಮೊಬೈಲಲ್ಲಿ ಕಾಣುತ್ತೆ ಗೈಸ್. ನೋಡಿ ಗೈಸ್, ನೋಡೋಣ ನೈಟ್ ವ್ಯೂ ನಮ್ಮ ಬಂಡೆಟ್ಟಿ ಹೇಗೆ ಕಾಣುತ್ತೆ, ನಮ್ಮ ಬಂಡೆಟ್ಟಿ ಹೇಗೆ ಕಾಣುತ್ತೆ ನೈಟ್ ವ್ಯೂ ನೋಡೋಣ.
ವಾಪಸ್ ಬ್ಯಾಕ್ ಹೋಗಿ ಬಾ, ಬ್ಯಾಕ್ ಹೋಗಿ ಬಾ ಯಾರೇ.
ಇದು ನಮ್ಮ ಓಣಿ ಗೈಸ್, ಇದು ಹೌದು ಹುಲಿಯ ಓಣಿ. ಪ್ಲೇಯರ್ಸ್ ತೋರಿಸ್ಬಿಡಪ್ಪ ಇಲ್ಲಿ.
ಪ್ಲೇಯರ್ಸ್ ನೋಡಿ ಶಾಕ್ ಆಗ್ತದೆ.
ಆನ್ ನೋಡಿ ಗೈಸ್, ಇವಾಗ ಆನ್ ಮಾಡ್ತಿದ್ದೀನಿ ನೋಡಿ ಗೈಸ್. ಬಾ ಹೇಮಂತ್, ಇಲ್ಲಿ ಕಮ್. ಹಾಂ ಬಿಡ,
ಕೆಳಗೆ ಕೆಳಗೆ ಹೋಗು.
ಕೆಳಗಿಡ್ಬೇಕಾ ಗೈಸ್, ಕೆಳಗಿಡ್ಬೇಕಂತೆ. ಏ ಮೇಲೆ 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 ಅಂತ.
ಸ್ವಲ್ಪ
ನೋಡಿ ಗೈಸ್, ಇದು ಯಾಕಡೆ ಹೋಗುತ್ತೆ ಗೊತ್ತಿಲ್ಲ ನೋಡಿ, ಇಲ್ಲಿ ತೋರ್ಸ್ಲೆ ಹಂಗೆ ಗೈಸ್. ಇದು ಯಾಕಡೆ ಹೋಗುತ್ತೆ ಗೊತ್ತಿಲ್ಲ ಗೈಸ್. Guys guys guys, slow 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 slow. ಏ wait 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 wait.
ಅಣ್ಣ, ನೀನು ಆಪ್ರೇಟ್ ಮಾಡೋಣ ಇಲ್ಲ.
ಏ ಸ್ಟಾಪ್ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಅಪ್ಪರ ಮನೆ ನೋಡಿ, ಅದು ಕೂಡ ಡೆಮರ್.
ಏ ಹೋಪ್ ಹೋಪ್ ಗೈಸ್ ಗೈಸ್, ನೋಡಿ ಗೈಸ್. ಏ ಉಂಡಲೆ ಉಂಡಲೆ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಹಂಗೆ. ಸ್ಟಾಪ್ ಮಾಡಿ, ಬಿಡು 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 ಬಿಡು.
ಏ ಇಲ್ಲ, ಎಳಿವೆ.
Come man, cameraman come.
Hi guys, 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 ತುಂಡು ತುಂಡು ಆಗುತ್ತಿದೆ guys.
Drone camera ಮೇಲೆ ಹೋಗ್ಬೋದು ಗೈಸ್, ಯಾಕೋ ಇದು ಸುಸ್ತಾಗೈತೆ ಇದಕ್ಕೆ.
ಕಾಲಿಗೆ ನೋಡಿ ಉಂಡ.
ಅಣ್ಣ ಬಾಂಬ್ ಐತಿ ಇಲ್ಲಿ. ಹಾ, ರೆಡಿ ಸರಿ ಗೋ ಸ್ಟಾರ್ಟ್. ಆರಪ್ಪ, ಆರು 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 ಆರು.
ಸರಿ ರೀ.
Guys, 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 super guys, super guys.
ಸಿಗಲ್ಲ.
Guys, Tarun cut ಮಾಡುತ್ತಿದೆ.
ಏ ಏ ಏ ಏ.
ಏ, ಸೊಟ್ಟ ಸೊಟ್ಟ ಹೋಗುತ್ತಿದೆ ಗಾಯ್ಸ್, ಲಗಟೆ ಹೊಡೆಯುತ್ತಿದೆ
ಹಾ
ಅದು ಸೊಟ್ಟ ಆಯ್ತಂದ್ರ.
ಗೈಸ್, ಇದು ವರ್ಕೌಟ್ ಆಗುತ್ತೆ ಅಂದ್ರೆ ವರ್ಕೌಟ್ ಆಗ್ತಿಲ್ಲ ಗೈಸ್, ನೋಡೋಣ
ಗಾಯ್ಸ್. ಗಾಯ್ಸ್,
ನಾಳೆ ಗ್ರೌಂಡಿಗೆ ಹೋಗ್ಬೇಕು, ದೊಡ್ಡ ಗ್ರೌಂಡಿಗೆ.
ಮಾಡಕ್ ಬರುವುದಿಲ್ಲ ಗಾಯ್ಸ್.
ಗೈಸ್. ರಿಸಲ್ಟ್ ಇಷ್ಟೇ ಗೈಸ್. ಯಾವುದೇ ಬೆಳಿಗ್ಗೆ ಆದ್ರೂ ಅಷ್ಟೇ, ಸಂಡೇ ಆದ್ರೂ ಅಷ್ಟೇ, ಯಾವಾಗಾದ್ರೂ ಅಷ್ಟೇ.
ಬೆಳಿಗ್ಗೆ ಬೆಳಿಗ್ಗೆ ನಾಳೆ ಸಂಡೇ ಇದಲ್ಲ, ಖಾಲಿ ಗ್ರೌಂಡಿಗೆ ಹೋಗ್ಬೇಕು.
ಬಟ್ ಇದು ವಿಡಿಯೋ ಕ್ಲಿಯರ್ ಚೆನ್ನಾಗಿ ಬಂದರೆ ನಾನು ವಿಡಿಯೋದಲ್ಲಿ ಹಾಕ್ತೀನಿ.
ಒಳಗೆ ಹಾಕ್ಬೇಕು.
ಓಕೆ, ಇದು ವಿಡಿಯೋ ಇನ್ನೊಂದು 2-3 ದಿವಸದಾಗ ಬರುತ್ತೆ ನೋಡಿ ಗೈಸ್.
ಗೊತ್ತಿಲ್ಲ ಗಾಯ್ಸ್.
ಚಾರ್ಜಿಂಗ್ ಇಲ್ಲದ್ರ ಪಕ್ಕ.
Guys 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 guys, ಹಾಂ ಗೈಸ್ ಗೈಸ್, ಕೈಲಿ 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 ಕೈಲಿ.
ಹಿಂದಕ್ಕೆ ಹಿಂದಕ್ಕೆ.
ಗೈಸ್, ಇಲ್ಲಿ ತೆಗಿಲೆ, ಇಲ್ಲಿ ಫ್ಯಾನ್ಸ್ ತೆಗಿಲೆ, ಫ್ಯಾನ್ಸ್ ತೆಗಿಲೆ.
ಏ, ಹೋಗ್ಬಿಡ್ತೈತೆ ಇಲ್ಲಿದ್ರ.
ಗೈಸ್, ಇದು ಆಗ್ಲಾರ್ದ ಕತೆ ಗೈಸ್. ಬಾ ಇಲ್ಲಿ ಬಾ, ಬೆಳಗ್ಗೆ ಬಾ, ಬೆಳ್ಳಕ. ಇದು ಆಗ್ಲಾರ್ದ ಕತೆ.
ಹಿಂಗೆ ತಿರ್ಗಣ, ಈ ಕಡೆ ತಿರ್ಗಣ, ಅಲ್ಲಿ ಹೋಗ್ಲೇ.
ಇದು ಆಗ್ಲಾರ್ದ ಕತೆ. ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಾಳೆ ಹಾಸನ ಸಂಡೇ ಗ್ರೌಂಡಲ್ಲಿ ಹರ್ತೀವಿ ಗೈಸ್. ನಾಳೆ ನಮ್ಮ ಬಂಡೆಟ್ಟಿ ಪ್ರೀಮಿಯರ್ ಲೀಗ್ ಫೈನಲ್ ಇದೆ ಮ್ಯಾಚ್, ಅಲ್ಲಿ ಆರಿಸ್ತೀವಿ ನೋಡಿ.
ಮಂಜು ಚುಕ್ಕೆ ಏರಿಸ್ಬಿಡ್ತೀವಿ ಒಂದೇ ಇವಾಗ.
ನೋಡಿ ಗೈಸ್, ಡ್ರೋನ್ ಆರಿಸಿದ್ವಿ, ಬಟ್ ಕ್ಲಾರಿಟಿ ಅಷ್ಟೊಂದು ಏನಿಲ್ಲ, ಮಾಮೂಲಿದೆ. ನೋಡಿ, ಇದು ನಮ್ಮ ಬಂಡೆಟ್ಟಿ ಮಹಾತ್ಮ ಗಾಂಧಿ ಸ್ಕೂಲ್ ಕಾಂಪೌಂಡ್ ಇದು. ಇದು ನಮ್ಮ ಫ್ರೆಂಡ್ ಓಮ್. ಹೇಗಿದೆ ನಮ್ಮ ಬಂಡಿಹಟ್ಟಿ? ಅಷ್ಟೊಂದೇನು ಕ್ಲಾರಿಟಿ ಇಲ್ಲ, ಬಟ್ ಕಾಣುತ್ತೆ, ಮನೆಗಳೆಲ್ಲ ಗುರುತಿಸ್ಬೋದು. ಇದು ನೋಡು, ಇನ್ನೂ ಚೆನ್ನಾಗಿದೆ ಇದು. ಹಂಗೆ ಅವಾಗವಾಗ ಹ್ಯಾಂಗ್ ಆಗ್ತಾ ಇರುತ್ತೆ ಗೈಸ್. ಇದೇ school, Mahatma Gandhi school guys ಇದು. ಕ್ಲಾರಿಟಿ ಇಲ್ಲ ಅಲ್ಲ ಅಲ್ವಾ? 2000ಗೆ ಹೆಂಗೆ ಕ್ಲಾರಿಟಿ ಸಿಗುತ್ತೆ ಗೈಸ್? ಕ್ಯಾಮ್ರಾ ಕೆಳಗಿಳಿಸ್ತಾ ಇದ್ದೀವಿ ಇವಾಗ ಡ್ರೋನ್ನ. ಆಪ್ರೇಟರ್ ಹೇಮಂತ್. ಕೆಳಗಿಳುತ್ತೆ ಕ್ಯಾಮ್ರಾ. ಇಷ್ಟೇ ಗೈಸ್ ಕ್ಲಾರಿಟಿ, ನೋಡಿದ್ರಲ್ವಾ? ಮತ್ತೆ ಇನ್ನೊಂದು ಟೈಮ್ ಆರಿಸ್ತಾ ಇದ್ದೀವಿ. ಹುಡುಗರು ನೋಡಿ ಗಾಬರಿಯಿಂದ ನೋಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ಸ್ಕೂಲ್ ಗೈಸ್ ಇದು. ರೊಟೇಷನ್ ಭಾರಿ ಆಗ್ತಾ ಇದೆ, ಆವಾಗವಾಗ ಹ್ಯಾಂಗ್ ಆಗುತ್ತೆ ಈ ಥರ. ಪರವಾಗಿಲ್ಲ ಒಂದು ರೇಂಜಿಗೆ. Just use and throw guys ಇದು. ಮರದಲ್ಲಿ ಚಿಕ್ಕೊಂಡಿದೆ ಗೈಸ್. ಮತ್ತು ಮರ ಹತ್ಕೊಂಡು ತೊಗೊಂಬಂದ್ವಿ ಇದನ್ನು, ಡ್ರೋನ್ನ. ಮರದಲ್ಲಿ ಸಿಗಾಕೊಂಡಿದೆ ನೋಡಿ, ಸೀದಾ ಮರದಲ್ಲಿ ಸಿಗಾಕೊಂಡಿದೆ. ಈ ವಿಡಿಯೋನ ಎಂಡ್ವರೆಗೆ ನೋಡಿದ್ದಕ್ಕೆ thank you so much. ಹೀಗೆ ನಿಮ್ಮ ಸಪೋರ್ಟ್ ಮುಂದೆ ಬರಲಿ. Love you all.